ಈ ಮಳಿ ಹತ್ತಿ ಸಂಬಂಧ 2 ದಿನ ಅರ್ಬಿನ ಒಗ್ದಿದ್ದಿಲ್ಲ ನಾನು. ಇವತ್ ಸ್ವಲ್ಪ ಬಿಸಿಲು ಬಿದ್ದೈತೆ ಅಂತ ಹೇಳಿ ಬೆಳಿಗ್ ಜಲ್ದಿ ಎದ್ದು ಅರ್ಬಿ ಒಗದ್ ಹಾಕಿದ್ರ ಆಗ್ಲೇ ಮಳಿ ಬಂದ ಬಿಡ್ತ ನೋಡು. ಒಣಗಿದ್ದ ಅರಿಬಿ ಎಲ್ಲ ಮತ್ತ ಹಸಿ ಆಗ್ಬಿಟ್ಟು.
ಏನ್ ಹತ್ತಿ ಬಿಟ್ಟಪ್ಪ ಮಳಿ ಇದೆ. ಇಂತ ಮಳ್ಯಾಗ ನಾವು ಕೆಲಸ ಹೆಂಗ್ ಮಾಡ್ಬೇಕ? ಆಳ್ ನೋಡಿದ್ರೆ ಸಿಗೋದ್ರೆ, ಮಳಿ ನೋಡಿದ್ರೆ ನಿಂದ್ರೋದೆ. ಏನ್ ಮಾಡತ್ತೀನಿ?
ಅಡಿಗೆ ಮಾಡತ್ತೀನ್ರಿ ನಾನು. ನೀವೇನ್ರಿ ತುಳ್ಸಲ ಬಂದಿರಲ್ರಿ, ಇಟ್ವಲ್ ತಗೊಂಡ್ ನಮ್ ತಲೆ ಒರ್ಸ್ಕೋರಿ.
ಹೊರಗ್ ಮಳಿ ಜೋರ ಐತಿ.
ನೀವ್ ಒಂದ್ ಛತ್ರಿನಾರ ತಗೊಂಡ್ ಹೋಗ್ರಿಪ್ಪ, ಹೊರಗ್ ಹೋಗೋ ಮುಂದೆ ಆದ್ರ ನೀವ್ ಛತ್ರಿ ತಗೊಂಡ್ ಹೋಗಂಗಿಲ್ರಿ.
ನಾನು ಬಂದಿದ್ದ ದಾರಿಗೆ. ಅವಾಗ ಮಳಿ ಚಾಲು ಆತ. ಹುಡುಗರ?
ಶಾಲೆಗ್ ಹೋಗ್ಯಾರ ಅವ್ರ, ಇನ್ನೂ ಬಂದಿಲ್ರಿ.
ಸರಿ ಹೋಗ್ಯಾರ?
ಹಾ ರೀ.
ಛತ್ರಿ ಹೋದಾರಲ್ಲ ಅವ್ರು?
ಒಯ್ದಾರ ಅವ್ರಿಬ್ರು.
ಚಲೋ ಆತ್.
ನೀವೊಂದ್ ಹೊಸ ಛತ್ರಿ ತಗೊಂಡ್ಬಿಡ್ರಿ, ಅದನ್ ದಿನಾ ತಗೊಂಡ್ ಹೋಗ್ಬಿಡ್ರಿ ನೀವು ಮಳೆಗಾಲ ಹೋಗೋ ಮಟಾನ.
ಛತ್ರಿ ತಗೊಂಡ್ ಏನ್ ಮಾಡ್ತಿ ಬಿಡ.
ಯಾಕ್ರಿ?
ಹಿಂಗ್ ಮಳಿ ಹತ್ತಿದ್ರ ಯಾರು ಕೆಲ್ಸಕ್ಕೆ ಬರಂಗಿಲ್ಲ, ಆಮ್ಯಾಗ ಮಾಲಕರ ಕೆಲ್ಸನ ಮಾಡ್ಸಂಗಿಲ್ಲ.
ಹೌದ್ರಿಪ್ಪ.
ಕೆಲ್ಸ ಇಲ್ಲ ಅಂತ ಹೇಳಿದ್ರೆ ಜೀವನ ನಡ್ಸೋದು ಬಾಳ ವಜ್ಜೆ ಐತಿ.
ನೀವ್ ಹೇಳೋದ ಖರೆ ಬಿಡ್ರಿ. ಮತ್ತೆ ಮಳೆಗಾಲ ಹಂಗಾರಿಪ್ಪ. ಸೋಲ್ ತೋರಿ, ಊಟ ಮಾಡಂತ ಕುಂದ್ರಿ ನೀವು, ಊಟಕ್ಕೆ ಹಾಕಿ ಕೊಡ್ತೇನೆ. ರೀ.
ಯಾಕ?
ಅದ್ ಸ್ವಲ್ಪ ಮಳೆ ನಿಂತ ಮೇಲೆ ಅದು ಸೀಟ್ ಸೋರಾಕತೈತ್ರಿ, ಅದಕ್ಕೊಂದ್ ಸ್ವಲ್ಪ ಏನಾರ ಸಿಮೆಂಟ್ ಅದನ್ನ ಹಾಕ್ರಿ ಅದಕ್ಕ.
ಆತು, ಹಾಕೋಣಂತ. ಊಟ ಮಾಡ್ಬೇಕಿಲ್ಲ?
ಈಗ ಹೊಲ್ತವ್ರ, ನಾ ಆಮೇಲೆ ಊಟ ಮಾಡ್ತೇನೆ ರೀ. ಮತ್ ನಾ ನಿಮ್ಗೆ ಒಂದೇನೋ ಕೇಳ್ತೇನೆ, ತಗೊಂಡ್ ಕೊಡ್ತೀರಿ?
ಏನ್ ಕೇಳ್ತಿ?
ಒಂದ್ ನಾನು ಸಣ್ಣ ಫೋನ್ ತಗೊಂಡ್ ಕೊಡ್ರಿಪ್ಪ.
ಫೋನ್ ಬೇಕಾ? ಆತು, ತಗೊಂಬರ್ತೀನಿ.
ನನ್ಗೇನ್ ಬರೇ ಮಾತಾಡಕ್ ಆದ್ರ ಅಷ್ಟ ಸಾಕ್ರಿ, ಸಣ್ಣ ತಗೊಂಬರ್ರಿ. ಹಾ ರೀ.
ತಗೊಂಬರ್ತೀನಿ.
ಆತವ್ರ, ನೀವು ಊಟ ಮಾಡ್ರಿ, ನೋಡ್ತೀನಿ ನಾನ್ ಮಳೆ ನಿಂತ.
ಅಲ್ಲೊಂದ್ ಹೊಸ ಕೆಲಸ ಐತಿ ಏನ, ಮತ್ತ ಆ ಕೆಲಸ ಸಿಕ್ಕರೆ ಚಲೋ ಆಕೈತಿ. ಏನ್ ಹೋಗ್ ಬರ್ಲಿ?
ಆಯ್ತು ಹೋಗ್ಬರ್ರಿ ರೀ.
ಯಾಕ?
ಮತ್ತ ನಾ ಹೇಳಿದ್ ನೆನಪೈತಿಲ್ರಿ ನಿಮಗ?
ನೆನಪು ತಗೋ, ಫೋನ್ ಅದಲ್ಲ. ತಗೊಂಬರ್ತೀನಿ ತಗೋ.
ಆಯ್ತು ತಗೋರಿ. ಇವ್ರಿಗೆ ಇವತ್ತೊಂದು ಫೋನ್ ತಗೊಂಬಂದ್ ಕೊಡ್ರಿ ಅಂತಂದ್ ಹೇಳಿ ನಾನ. ಇವ್ರ ಫೋನ್ ತಗೊಂಬಂದ್ ಕೊಟ್ರ ನನಗಂತ ಬಾಳ ಖುಷಿ ಆಕತಿ ಇವತ್ತ.
ಏನ್ರಿ, ಬಾಳ ಖುಷಿ ಒಳಗದಿರಲ್ರಿ ಇವತ್ತ?
ಏನಿಲ್ಲ ಗಂಗಾ, ನಾ ದಿನ ಹೆಂಗದೀನಿ ಇವತ್ತು ಹಂಗದಿ ನಾನ.
ಚಾಗಿ ಮಾಡಿರೇನಿಲ್ರಿ? ಏನ್ ಇಲ್ಲೇ ನಿಂತ್ ಬಿಟ್ಟಿರಿ ಎಲ್ಲಾ ಕೆಲ್ಸ ಬಗ್ಸಿ ಬಿಟ್ಟೆ?
ಇಲ್ಲ, ಚಾನು ಮಾಡೀನಿ, ಅಡ್ಗಿನೂ ಮಾಡಿ ನಾನ.
ಮಾಡಿರಿ?
ಹಾ.
ಚಾ ಹಾಕೊಂಡ್ ಬರ್ರಿ, ನಾವ್ ಇಲ್ಲೇ ನಿಂತಿರ್ತೀವಿ.
ಆತು.
ಏನ ಅಕ್ಕ, ನೀನ ಅವಾಗ ಚಾ ಹಾಕೊಂಡ್ ಬಾ ಅನ್ನ ಕುಂತಿಯಲ್ಲ ನೀನ.
ನಿನಗ್ ಚಾ ಹಾಕೊಂಡ್ ಬರಕ್ ಬರ್ತೈತೇನ?
ಇಲ್ಲ.
ಮತ್ ಸುಮ್ನೆ ನಿಂದ್ರ, ಅವ್ರಾದ್ರೂ ಹಾಕೊಂಡ್ ಬರ್ತಾರ.
ತಗೋ ಗಂಗಾ, ತಗೋ ಗೌರಿ, ಕುಡೀರಿ.
ಈಕಿ ನಮ್ಮ ಮನೆಗೆ ಬಂದ ಭಾಳ ದಿನ ಆಗಿತ್ತೆ, ಏನು ಕೇಳಿದ್ದಿಲ್ಲ, ತಾನಾಗಿ ಕೇಳಿದ್ಲು. ಏನೇ?
ಬಂದ್ರಿ ನೀವು?
ಹೋಗ್ ಬಂದೆ. ಮತ್ತೆ ಕೇಳಿದ್ದಲ್ಲ ಫೋನ್?
ಹಾ ರೀ.
ತಮ್ಮನ್ ತಗೋ.
ಎಷ್ಟ್ ಚಲೋ ಐತ್ರಿ ಫೋನ್.
ಚಲೋ ಐತಿ?
ಹಾ ರೀ. ರೀ, ಚಾ ಕುಡ್ದು ಒಂದ್ ಬರ್ರಿ.
ನಂಗೆ ಚಾಯಿಗೆ ಏನ್ ಬೇಡ, ಮತ್ತ ಒಂದ್ ಕೆಲ್ಸ ಐತಿ, ಹೊಸ ಕೆಲ್ಸ.
ಹಾ ರೀ.
ಅಲ್ಲಿ ಹೋಗ್ಬರ್ತೀನಿ ತಗೋ, ಮಾಲಕರು ಕರ್ದಾರ.
ಆಯ್ತು, ಹೋಗ್ಬರ್ರಿ ನೀವು.
ನಾ ಹೋಗ್ಬರ್ಲಿ?
ಆಯ್ತು ತಗೋರಿ. ಈ ಫೋನ್ ಎಷ್ಟು ಚಲೋ ಐತ್ ನೋಡು. ನಮ್ಮ ಮನೆಯವ್ರು ಬಾಳ್ ಒಳ್ಳೆಯವ್ರ ಅದಾರ. ನಾ ಕೇಳಿದ್ ಕುಳಿಗೆ ತಗೊಂಬಂದ್ ಕೊಟ್ರಿ ಫೋನ್.
ಅಪ್ಪ ಬಂದಿದ್ರೇನ್ರಿ?
ಹಾ, ಬಂದಿದ್ರ.
ಹೋದ್ರಿ?
ಹೋದ್ರ ಅವ್ರ ಏನ ಕೆಲ್ಸ ಐತೆ ಅಂತ ಹೇಳಿ.
ಇದೇನ್ರಿ ನಿಮ್ ಕೈಯಾಗ ಫೋನ್?
ನಿಮ್ಮಪ್ಪಾಗ ಇವತ್ತ ಒಂದ್ ಹೊಸ ಫೋನ್ ತಗೊಂಬಂದ್ ಕೊಡ್ರಿ ಅಂತ ಹೇಳಿದ್ದೆ, ತಗೊಂಬಂದ್ ಕೊಟ್ಟಾರವ. ಚಲೋ ಐತಲ್ಲ?
ಚಲೋ ಇದ್ ಬಿಡ್ರಿ, ಕೊಡ್ರಿ ನೋಡೋಣ ಒಂದ್ ಸ್ವಲ್ಪ. ತಂಗಿ, ಇವತ್ತಂತೂ ನನಗ ಫುಲ್ ಖುಷಿ ಆಗತೈತಿ.
ಎದಕ್ಕಕ್ಕ?
ಅಪ್ಪ ಅವ್ರಿಗೆ ಫೋನ್ ತಂದ್ ಕೊಟ್ರಲ್ಲ ಅದಕ್ಕ.
ಹೌದ?
ಹಾ, ಇಸ್ ದಿನ ನನ್ಗೂ ಬರೀ ಅಪ್ಪನ್ ಕೈಲಿ ಇವ್ರಿಗೆ ಬೈಸ್ ಬೈಸಿ ಸಾಕಾಗಿತ್ತ. ಈಗ ಏನಿದ್ರು ಮನಿ ಬಿಟ್ಟು ಹೊರಗ್ ಓಡ್ಸೋ ಕಾರ್ಯಕ್ರಮನ.
ಹಂಗ್ ಮಾಡಕ್ ಹೋಗ್ಬೇಡ ಅಕ್ಕ, ಅವ್ವ ಚಲೋ ಅದಲ್ಲ.
ನೀ ಸುಮ್ನ ಕುಂದ್ರ, ಅವ್ರ ಮನಿ ಬಿಟ್ಟು ಹೋಗಾಕ್ ಕಾರಣ ಈಗ ಮೊಬೈಲ್ ಆಗ್ಬೇಕ್ ನೋಡ್, ಹಂಗ್ ಮಾಡ್ತೇನ ನಾ.
ಹಂಗ್ ಮಾಡಕ್ ಹೋಗ್ಬೇಡ ಅಕ್ಕ.
ರೀ, ನನ್ ತಲಿ ನಾನಾ ಬಾಚ್ಕೊಂಡೇನ್ರಿ, ನಮ್ ತಂಗಿ ಗೌರಿ ತಲಿ ನೀವ ಬಾಚ್ರಿ. ಈಕಿ ನಾ ಬಾಚಾಕತ್ರ ಒಲ್ವೆಲ್ಲ ಅನ್ನತಾಳ.
ಹ್ಮ್.
ನೀವ್ ನಾವ್ ಶಾಲಿಗ್ ಹೋಗೋ ಟೈಮ್ನಾಗ ಎಲ್ಲಾ ಭಾಂಡೆ ಗಿಂಡೆ ತಿಕ್ಕೊಂಡ್ ಕುಂದ್ರಾಕ್ ಹೋಗ್ಬ್ಯಾಡ್ರಿ, ನಮ್ಗ್ ಲೇಟ್ ಆಕೇತ್ರಿ.
ಇಲ್ ತಗೋ, ನಾ ಬಾಸ್ತೇನೆ ಆಕಿ ತಲಿ. ಬಾ ಗೌರಿ, ತಲಿ ಬಾಸ್ತೇನೆ. ಗೌರಿ, ತಲಿ ಬಾಚ್ಕೊಂಡು ಏನ ಕೈಕಾಲ್ ಮಾರಿ ಅದನ್ನೆಲ್ಲ ತಕೊಂಡು ಊಟ ಮಾಡ್ಕೊಂಡು ಹೋಗ್ಬಾ ನೀನ್, ಹಂಗ ಹೋಗ್ಬೇಡ ಶಾಲಿಗೆ. ಹಾ, ಗಂಗಾಗನು ಹೇಳ, ನೀವ್ ಊಟ ಮಾಡ್ಕೊಂಡ್ ಹೊಕ್ಕಿರ ಅಂತೇಳಿ ಎಲ್ಲಾ ಅಡಿಗೆ ಮಾಡಿಟ್ಟಿ ನಾನ. ಬುಕ್ ಅದನ್ನೆಲ್ಲ ಸರಿಯಾಗಿ ಇಟ್ಕೊಂಡ್ ಹೋಗ.
ಲಘು ಲಘು ಬಾಚ್ರಿ ತಲಿ.
ಗಂಗಾ, ಈಕಿದ ತಲಿ ಬಚ್ಚದ ಆತವ, ನೀ ಊಟ ಅದನ್ ಮಾಡಿ ರೆಡಿಯಾಗಿ ಹೋಗು. ಯಾರ್ದ ಫೋನ್ ಬಂತೇನ?
ನಾ ಊಟ ಗೀಟ ಮಾಡ್ತೀನಿ ಅಂತ್ರಿ, ನೀವ್ ಲಘು ಲಘು ಗೌರಿ ತಲಿ ಬಾಚ್ರಿ. ಬರೀ ಫೋನ್ ಬಂದೈತಿ, ಫೋನ್ಯಾಗ ಮಾತಾಡ್ಕೊಂತ ಕುಂದ್ರಾಕ್ ಹೋಗ್ಬ್ಯಾಡ್ರಿ ನೀವ್.
ಇಲ್ ತಗೋವಾ ಗೌರಿ, ಹೋಗ್ ನೀ ರೆಡಿಯಾಗಿ ಹೋಗು.
ಚಾಲು ಆತ್ ನೋಡಿ ಇವ್ರದ್ದು ಫೋನ್ಯಾಗ ಮಾತಾಡ್ಕೊಂಡ್ ಕುಂದ್ರೋದು. ನಾ ಶಾಲಿಗೆ ಹೋಗಿ ಬರ್ತೇವ್ರಿ, ಅಪ್ಪ ಬಂದಾಗ ಹೇಳ್ರಿ. ಮತ್ ಫೋನ್ಯಾಗ ಮಾತಾಡ್ಕೊಂತ ಮಾತಾಡ್ಕೊಂತ ನೆನಪ್ ಹರಕ್ ಹೋಗ್ಬ್ಯಾಡ್ರಿ ನೀವು.
ಗಂಗಾ ಗೌರಿ ಆತವ್ವ, ನಿಮ್ಮ ಅಪ್ಪ ಅಮ್ಮ ಹೇಳ್ತೀನಿ ನಾನು, ನೀವ್ ಹೋಗಿ ಬರ್ರಿ ಶಾಲಿಗೆ. ಅವ್ ಹುಡುಗರು ಶಾಲಿಗೆ ಹೊಂಟಿದ್ವು, ಅದಕ್ ಹೋಗಿ ಬರ್ರಿವ ಅಂತಂದ್ ಹೇಳಿದೆ. ಇಲ್ಲ ಮಾಡ್ಬೇಕಿನ್ನ ಊಟನ.
ಇನ್ನೇನು ಚಿಂತೆ ಇಲ್ಲ, ಹೊಸ ಕೆಲ್ಸನೂ ಸಿಕ್ತೆ, ಮತ್ ಆಳು ಬರ್ತೇನೆ ಅಂದಾರೆ. ಇನ್ನ ಚಂದ ಕೆಲಸ ಮಾಡ್ಕೊಂಡ್ ಹೋಗೋಣ.
ಇಲ್ಲ, ಇವತ್ತ ನಮ್ಮೂರ್ ಕಡೆ ಸ್ವಲ್ಪ ಮಳಿ ಕಡಿಮೆ ಐತಿ, ಬಿಸಿಲು ಬಿದ್ದೈತಿ ಇವತ್ತ. ನೀನಂತ್ರ ಸಿಕ್ಕಾಪಟ್ಟೆ ಮಳೆ. ನಮ್ಮ ಮನೆಯವ್ರು ಬಂತ ಆಮೇಲೆ ಅಷ್ಟೇ ಫೋನ್.
ನನ್ನ ಮನ್ಸಿಗೆ ಇವತ್ತ ಸಮಾಧಾನ ಆತ್ ನೋಡೆ. ಮತ್ತ ಮಾಲಕರ ಬಾಂದಿದ್ರೆ ಹೋದ್ಯಾ, ಒಂದೇ ಕೆಲಸ ಸಿಕ್ತೆ. ಆಳಿನಂತೂ ನನಗ ಸಿಕ್ಕಾಪಟ್ಟಿ ಟೆನ್ಷನ್ ಆಗ್ಬಿಟ್ಟಿತ್ತೆ. ಈಗ ಗುಡಿಗರ್ಲಿಂತ್ರ ಸೌಸೆಲಿಂತ್ರ ಮತ್ತೆ ಆಳು ಬರ್ತೇನೆ ಅನ್ನಾಕತ್ತಾರೆ. ಅವ್ರು ಬಂದ್ರಂತೂ ನಮಗೆ ಏನು ಚಿಂತೆನೇ ಇರಂಗಿಲ್ಲ. ಯಾಕೆ ಹೇಳೆ, ಒಂದ್ ಕೆಲಸ ಮುಗಿ ಮಟ್ಟ ನಮಗ ಅವ್ರು ಎಲ್ಲಿ ಬಿಟ್ಟು ಹೋಗಂಗಿಲ್ಲ. ಅವ್ರಿಗೆ ಚೆನ್ನಾಗಿ ಪೇಮೆಂಟ್ ಕೊಟ್ಟೆ ಏನೇ ಒಂದ್ ಕೆಲಸ ಪೂರ ಮುಗಿಸೋ ಮಟ್ಟ ನಾನು ಎಲ್ಲಿ ಕೆಲಸ ಹಿಡಿಯಂಗಿಲ್ಲ. ಸುಮ್ಕ ನಾವು ಮೂರ್ನಾಲ್ಕು ಕೆಲಸ ಹಿಡಿದ್ರೆ ಟೆನ್ಷನ್ ಆಕೈತಿ.
ಚಲೋ ಆತ್ ಬಿಡ್ರಿಪ್ಪ, ಅವ್ರ ಕೆಲ್ಸಕ್ ಬರ್ತೀನಿ ಅಂತಂದ್ ಹೇಳಿದ್ದ. ಇಲ್ಲಾಂದ್ರ ಕೆಲ್ಸ ಇದ್ರ ಆಳ್ ಇರ್ತದಿಲ್ಲ, ಆಳ್ ಇದ್ರ ಕೆಲ್ಸ ಇರ್ತದಿಲ್ಲ. ಅವ್ರು ಬರಹತ್ತಿದ್ರ ಚಲೋ ಆತ್ರಿ ಈಗ. ತೋರ್ ಚಾನ್ ರೀ, ನೀವ್ ಚಾ ಕುಡಿತೀರ್ರಿ? ಮಕ್ಳು ಬರ್ತಾರ ಈಗ, ನಾ ಅಡಿಗೆ ಮಾಡ್ತೇನ್ರಿ.
ಮಾಡೋದು ಏನ್ ಚಾ ಮಾಡ್ಯಾಳಕಿ? ಚಾ ಒಳಗ ಸಕ್ಕರೆನೇ ಇಲ್ಲ. ಈಕಿ ನೋಡಿದ್ರೆ ಚಾ ಭಾರಿ ಮಸ್ತ್ ಮಾಡ್ತಾಳೆ, ಚಂದ ಮಾಡ್ತಾಳೆ. ಇವತ್ತೇನಾಗೈತಿ ಈಕಿಗೆ? ಏನ್ರ ಆಕಿ ನನ್ನ ಫರಕ್.
ಈಗ ಟೈಮ್ ಆತ, ಇನ್ನಾದ್ರೂ ಬರ್ಲಿಲ್ಲ ನೀವು ಹುಡುಗರು.
ಲಘು ಲಘು ಊಟಕ್ಕೆ ಕೊಡ್ರಿ, ಎಷ್ಟೊತ್ ಮಾಡತ್ತೀರಿ?
ಹಾಕಿ ಕೊಡಕತ್ತೀನಿ ತಡಿವ ಈಗ ನಿಮಗ. ಹೋಗ್ ಗೌರಿ, ತೋರ್ ಊಟ ಮಾಡ್ರಿ ನೀವು.
ಅವ ಮತ್ ನೀನು ಊಟ ಮಾಡ್ಬೇಕಾಗಿತ್ರಿ.
ಇಲ್ಲ, ನೀವು ಊಟ ಮಾಡ್ರಿ.
ಸಾಕ್ ಬಿಡು.
ಎಲ್ಲ ಫೋನ್ ಮಾಡ್ತಲ್ಲ.
ಅಪ್ಪ, ಏನಿದೆ ಸಾರೊಳಗ ಉಪ್ಪ ಇಲ್ಲ?
ಹೌದ್ವಾ, ಸಾರಿ ಉಪ್ಪಿಲ್ಲ. ಬೆಳಿಗ್ಗೆ ಚಾ ಕೊಟ್ಟಾಳೆ, ಚಾ ಒಳಗೆ ಸಕ್ಕರೆನೇ ಇಲ್ಲ ನೋಡು. ಊಟ ಕೊಟ್ಟಾಳ, ನೀರ ಕೊಟ್ಟಿಲ್ಲ. ಹಂಗ ಓದ್ಲಿಕ್ಕೆ ಅದು ಯಾರು ಫೋನ್ ಬಂತು ಏನು, ಹಿಂಗೆ ಯಾಕೆ ಮಾಡ್ತಾಳಿಕಿ?
ಅಪ್ಪ, ಅವ್ವ ಇಷ್ಟೆಲ್ಲ ಮಾಡಕ್ ಕಾರಣ ನೀನ.
ಏನು ವಾ ಗಂಗಾ, ಏನು ಹಾಕತ್ತೀನಿ ನೀನು? ನಿಮ್ಮವ್ವ ಹಿಂಗೆ ಮಾಡೋ ಕಾರಣ ನಾ ಹೆಂಗೆ ಹಾಕೀನಿ?
ಹೌದಪ್ಪ, ಅವ್ವ ಹಿಂಗೆಲ್ಲ ಆಗ ಕಾರಣ ನೀನ. ಮತ್ ನೀನ ಅವ್ವ ಕೇಳಿದೆ ಅಂತ ಹೇಳಿ ಲಘುನ ಹೋಗಿ ಫೋನ್ ತಗೊಂಡ್ ಕೊಟ್ಟಿ ನೋಡ, ಅದ ನೀ ಮಾಡಿದ್ ನೋಡ್ ತಪ್ಪ.
ಗಂಗಾ, ನಿಮ್ಮವ್ವ ಭಾಳ ದಿನ ಆಗಿತ್ವಾ, ಏನೂ ಕೇಳಿದ್ದಿಲ್ಲ. ಅವತ್ತು ಹೊರಗಾಕಿ ಬಾಯಿ ಬಿಟ್ಟು ಕೇಳಿದ್ಲೆ ರೀ, ನನಗೊಂದು ಫೋನ್ ತೊಗೊಂಬಂದು ಕೊಡ್ರಿ ಅಂತೇಳಿ. ಅಲ್ವಾ, ಆಕಿ ಕೇಳ್ದಂತೇಳಿ ನಾನು ಫೋನ್ ತೊಗೊಂಬಂದು ಕೊಟ್ಟೆ. ಇದನ್ನು ನಾ ಮಾಡಿದ ತಪ್ಪ.
ಹಾ ಅಪ್ಪ, ಇದ ನೀ ಮಾಡಿದ್ ತಪ್ಪ. ನಿಂದ್ ಮನಸ್ಸೇನ ದೊಡ್ಡದೈತಿ, ಅದಕ್ ನೀ ಫೋನ್ ತಗೊಂಡ್ ಕೊಟ್ಟಿ. ನಾ ಫೋನ್ ತಗೊಂಡ್ ಕೊಟ್ಟಿದ್ ತಪ್ಪ ಅನ್ನತಿಲ್ಲ, ಫೋನ್ ತಗೊಂಡ್ ಕೊಟ್ಟಿ ನೀನ. ಅವಾಗ ನೋಡಿದ್ದೆ ನೀನ ಅವ್ರ ಯಾರ ಜೊತೆ ಮಾತಾಡತ್ತಾರ, ಏನ್ ಮಾತಾಡತ್ತಾರ ಅಂತ ಹೇಳಿ, ಅದ್ ನಿನ್ಗೇನಾದ್ರು ಗೊತ್ತೈತೇನ?
ಏನು ಗಂಗಾ, ನೀ ಏನು ಮಾತಾಡಕತ್ತಿ?
ಅಪ್ಪ, ಮತ್ ನಿನಗ ಅವ್ವ ಮೋಸ ಮಾಡತ್ತಾಳ.
ಏನು ಗಂಗಾ, ಏನು ಹೇಳಕತ್ತಿ ನೀನು? ನಿಮ್ಮವ್ವ ನನಗೆ ಮೋಸ ಮಾಡಕತ್ತಾಳ?
ಹೌದಪ್ಪ, ಮತ್ ನೀನ ಕೆಲ್ಸಕ್ ಹೋಗಿರ್ತಲ್ಲ, ಅವಾಗ ಅವ್ವ ಯಾರೋ ಜೊತಿ ತಾಸ್ಗಟ್ಲೆ ಮಾತಾಡ್ತಿರ್ತಾಳ.
ಏನು ಗಂಗಾ, ಏನು ಹೇಳಕತ್ತಿ ನೀನು?
ಹೌದಪ್ಪ, ನಾ ಹೇಳಿದ್ ಕರೆ. ಒಮ್ಮೊಮ್ಮೆ ಮನ್ಯಾಗ ಇರೋದಿಲ್ಲ.
ಗಂಗಾ, ನೀ ಹೇಳೋ ಮಾತು ಕರೆ?
ನಾ ಹೇಳೋ ಮಾತ್ ಕರೇನಾ ಅಪ್ಪ.
ಮಕ್ಕಳು ಮಾಕಿಗೆ
ಬಾ.
ಎಲ್ಲ ಹೇಳಕಿ.
ನೋಡಿದಿರಪ್ಪ, ಈಗ ಮನ್ಯಾಗ ಅದಾರ ಏನವ್ರ? ನಮಗೂ ಹೇಳೋಗಿಲ್ಲ, ನಿನಗೂ ಹೇಳ ಹೋಗಿಲ್ಲ, ಹಂಗ ಹೋಗೇ ಬಿಟ್ಟಾರ ಅವ್ರ ಫೋನ್ಯಾಗ ಮಾತಾಡ್ಕೊಂತ ಮಾತಾಡ್ಕೊಂತ.
ಹಿಂಗೆ ಮಾಡಾಕತ್ತಿಗೆ ಭಾಳ ದಿನ ಆತೆ.
ನೀ ಯಾವಾಗಿಂತ ಫೋನ್ ತಗೊಂಡ್ ಕೊಟ್ಟಿ ನೋಡಪ್ಪ, ಹಿಂಗ ಮಾಡತ್ತಾರ ಅವ್ರ. ಅವ್ರಿಗಂತೂ ಕೆಲ್ಸದ ಕಡೆ ಏನು ಗಮನಾನ ಇಲ್ಲ. ಗೌರಿಗೆ ದಿನಾನು ಶಾಲಿಗ್ ಹೋಗಾಗ ನಾನ ತಲಿ ಬಾಚಿಸ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ, ಬೆಳಿಗ್ಗೆ ಮುಸ್ರಿನು ನಾನ ತಿಕ್ ತಿಕ್ ಹೋಗ್ತೀನಿ.
ಈಕಿ ಚಲೋ ಅದಾಳ, ಈಕಿ ಮನೆಗೆ ಬಂದ್ರೆ ನಮ್ಮ ಜೀವನ ಚಲೋ ಆಕತ್ತಂದ್ರೆ ನಾ ಆಕಿಗೆ ಮನೆಗೆ ಕರ್ಕೊಂಬಂದ್ಯಾ? ಈಕಿ ನೋಡಿದ್ ಹಿಂಗೆ ಮಾಡಾಕತ್ತಾಳೆ.
ಅಪ್ಪ, ಮತ್ ನಿನಗ ಅವ್ವ ಹಿಂಗ ಮೋಸ ಮಾಡಾಕತ್ತ ಬಾಳ್ ದಿನ ಆತ, ಅದ್ ನಿನಗ ಗೊತ್ತಾಗ್ವಲ್ತ.
ಈಕಿ ಹಿಂಗೆ ಮೋಸ ಮಾಡ್ತಾಳೆ ಅಂತ ನನಗೆ ಗೊತ್ತಿಲ್ಲ ಗಂಗಾ. ಇಲ್ಲಾಂದ್ರೆ ನಾ ಆಕಿಗೆ ಮನೆಗೆ ಕರ್ಕೊಂಬರ್ತಿದ್ದಿಲ್ಲ. ಆತ ಹೋಗ್ಲಿಕ್ಕೆ ಎಲ್ಲೋ ಹೇಳಿ ಹೋಗ್ಲಿ, ಮನೆಗೆ ಬರ್ಲಿಕ್ಕೆ ಕೇಳೋಣಂತ ಈಕಿಗೆ.
ಕೇಳಪ್ಪ, ನೀ ಬಿಡಾಕ್ ಹೋಗ್ಬೇಡ.